ವೇದಿಕೆ ಜಿಲ್ಲಾಧ್ಯಕ್ಷ ಸುನೀಲ್ ಕುಮಾರ್ ಅಂತೇಳಿ. ಆ, ದೇಗೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾವು ಹೇಳಬೇಕು ಅಂದರೆ, ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋಕೆ ಬಂದಿದ್ದೀವಿ. ಆ, ಉದ್ದೇಶ ಏನು ಅಂದರೆ, ಅಲ್ಲಿರ್ತಕ್ಕಂಥ ಜನಗಳು ಸುಮಾರು ಒಂದು ಅರವತ್ತು ವರ್ಷದಿಂದ ಅಲ್ಲಿ ವಾಸ ಮಾಡಿಕೊಂಡು ಮನೆ ಕಟ್ಕೊಂಡು ಬಂದಿದ್ದಾರೆ. ಆ, ಅವರಿಗೆ ಏನಾಗಿದೆ, ಒಂದು ಈ ಸ್ವತ್ತು ಮಾಡಿಕೊಟ್ಟಿಲ್ಲ ಇಲ್ಲಿವರೆಗೂ. ಈ ಆ ಜಾಗದಲ್ಲೇ ಕೆಲವು ಜನರಿಗೆಲ್ಲ ಈ ಸ್ವತ್ತು ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. ಹಾಗೆಯೇ ಅವರಿಗೆ ಈಗ ಒಂದು ಬ್ಯಾಂಕ್ ಲೋನು ಇತ್ಯಾದಿ ಏನೇನು ಅವ್ರ ಕೆಲಸ ಕಾರ್ಯಗಳಿಗೆ ಈ ಸ್ವತ್ತು ಬೇಕಾಗುತ್ತೆ. ಆಮೇಲೆ ಬರೀ ಈ ಸ್ವತ್ತು ಒಂದೇ ವಿಚಾರ ಅಲ್ಲ, ಅವ್ರೇನಾದರೂ ಒಂದು ಆ, ಈಗ ಮೀಟ್ರ್ ಬೋರ್ಡ್ ಹಾಕ್ಸ್ಕೋಬೇಕು, ದೃಢೀಕರಣ ಕೇಳಿದರೆ ದೃಢೀಕರಣ ಕೊಡೋಕ್ಕೆ ವರ್ಷಾನುಗಟ್ಟಲೆ ಸ ಸತಾಯಿಸ್ತಾರೆ. ಇಲ್ಲಿವರೆಗೂ ಅವರಿಗೆ ಯಾವುದೇ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇಲ್ಲ. ಇದಕ್ಕೆ ಕೆಲವು ಕಾಣದ ಕೈಗಳು ಕೆಲಸ ಮಾಡ್ತಾಯಿದ್ದಾರೆ ವೈಯಕ್ತಿಕವಾಗಿ, ಅದೇನು ದುರುದ್ದೇಶ ಇಟ್ಕೊಂಡು. ಆ, ಪ್ರಾಮಾಣಿಕವಾಗಿ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳವರಿಗೆ ಮತ್ತು ಸಿ ಒ ಅವರಿಗೆ, ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಮತ್ತು ಇ ಅವರಿಗೆ ಮನವಿಯನ್ನು ಕೊಡೋಕ್ಕೆ ಹೋಗ್ತಾ ಇದ್ದೀವಿ.
ತೇಗೂರು ಗ್ರಾಮ ಪಂಚಾಯಿತಿಯ ಆದಿಶಕ್ತಿ ನಗರ ಗ್ರಾಮ, ಅಲ್ಲಿಂದ ನಾವೆಲ್ಲರೂ ಒಟ್ಟಿಗೆ ಬಂದಿದ್ವಿ. ಈಗ ಆ ಗ್ರಾಮ ಗ್ರಾಮದಲ್ಲಿ ವಿಶೇಷ ಏನಂದರೆ, ಯಾವುದೇ ಒಂದು ಪಿ ಡಿ ಒ ಬಂದ್ರೂ ಅವರಿಗೆ ಕೆಲವು ವ್ಯಕ್ತಿಗಳು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವ್ರ ಕೆಲಸ ಏನು ಅಂತಂದರೆ, ಅಲ್ಲಿನ ಗೋಮಾಳ, ಆಮೇಲೆ ಈ ಬೇರೆ ರೆಕಾರ್ಡ್ಸ್ ಇಲ್ದಿದ್ದು, ಆ ರೆಕಾರ್ಡ್ಸ್ ಇಲ್ದಿದ್ದನ್ನು ತಗೊಬಂದು ಈ ಸ್ವತ್ತು ಮಾಡಿಕೊಡು ಅನ್ನೋದು ಯಾರಿಗೆ? ಪಿ ಡಿ ಒ ಅವರಿಗೆ. ಪಿ ಡಿ ಒ ಅವರು ಆ ಪರಿಶೀಲನೆ ಮಾಡ್ತಾರೆ ರೆಕಾ ಪತ್ರಗಳನ್ನು. ಅದು ಯಾವುದು ಸರಿ ಇಲ್ಲ ಅಂತಂದು ಅವ್ರು ವಾಪಸ್ ಕಳಿಸಿದ್ರೆ ಅವ್ರು ಇಲ್ಲ ಸಲ್ಲದ ಆರೋಪಗಳು ಹೆಂಗೆ ಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ ಟಿ ಪಿ ಎಸ್ ಸಿಗೆ, ಜಿಲ್ಲಾ ಪಂಚಾಯತಿಯವರಿಗೆ, ಅವರಿಗೆಲ್ಲ ಅವ್ರ ಬಗ್ಗೆ ಮೂಗರ್ಜಿ ಬರೆಯೋದು, ಅವ್ರು ಕೆಲಸ ಮಾಡ್ತಿಲ್ಲ, ಲಂಚ ತಗೊಳ್ಳೋದು ಅಂತ. ಅವ್ರಿಗೆ ಇವರ ಬೇ ಈ ವ್ಯಕ್ತಿತ್ವ ಇದನ್ನು ನೋಡಿ ಬೇಸತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಆದರೆ ಈ ಸರಿ ಬಂದಿರೋಂಥ ಒಬ್ಬರು ಪಿ ಡಿ ಒ ಲಕ್ಷ್ಮಣ್ ಅಂತ, ಅವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಚುನಾವಣಾ ಮಾಜಿ ಪ್ರತಿನಿಧಿ ಮಾಜಿ ಪ್ರತಿನಿಧಿ ಒಬ್ಬರು, ಹಾಲಿ ಪ್ರತಿನಿಧಿ ಒಬ್ರು, ಇಬ್ಬರೇ.
ಮಾಜಿ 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 ಪ್ರತಿನಿಧಿಗಳಿದ್ದಾರೆ, ಹಾಲಿ ಪ್ರತಿನಿಧಿಗಳು ಇದ್ದಾರೆ.
ಇನ್ನು ಉಳಿದಂಥ ಸದಸ್ಯರಿಗೆ ಎಲ್ಲರಿಗೂ ಕೇಳಿ ನೋಡಿ, ಅವ್ರು ಒಳ್ಳೆಯವರು, ಹಿಂದೆ ಇದ್ದವರು ಒಳ್ಳೆಯವರು, ಹಿಂದೆ ಇದ್ದ ಪದ ಪಿ ಡಿ ಒನು ಒಳ್ಳೆಯವರು, ಈಗಿರೋರು ಒಳ್ಳೆಯವರು. ಅವರು ಬಡವ್ರಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವರು. ಸುಮಾರು ಸರಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಮನೆ ಹತ್ರಕ್ಕೆ ಹೋಗಿ ಎದುರಿಸಿದ್ದಾರೆ. ಮೊನ್ನೆ ಅವ್ರ ಬಗ್ಗೆ ಬೇಸತ್ತು ಅವ್ರು ಏನು ಮಾಡಿದ್ದಾರೆ, ನಾನು ಎಲ್ಲೋದ್ರೂ ನನಗೆ ನ್ಯಾಯ ಸಿಗ್ತಲ್ಲ, ಅದರಿಂದ ನಾನು ದೇವ್ರಿಗೆ ಮೊರೆ ಹೋಗ್ತಿದ್ದೀನಿ ಅಂತೇಳಿ ಒಂದು ದೇವ್ರ ಫೋಟೋ ಹಾಕಿದ್ದಾರೆ. ಆ ಒಂದು ಫೋಟೋನ ಮೀಡಿಯಾದಲ್ಲಿ ಹಾಕಿ ಇವರು ಅವ್ರ ಬಗ್ಗೆ ಎದುರಿಸಿ ಎದುರಿಸಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈ ಒಂದು ಕಾರಣಗಳಿಂದ ಅವ್ರನ್ನ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ.
ಅಲ್ಲಿನ ಪಿ ಡಿ ಒ ಮತ್ತು ಅಧ್ಯಕ್ಷರು ಗೋಮಾಳ ಜಾಗನ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಹ್ಞೂ ಇಲ್ಲ ಸರ್, ಸುಳ್ಳು. ಬೇಕಾ ಪರಿಶೀಲನೆ ಮಾಡಲಿ. ತಪ್ಪಿತ್ತ ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರ ವಿರುದ್ಧನೂ ನಾವು ಹೋರಾಟ ಮಾಡ್ತೀವಿ. ಅವ್ರಿಗೆ ನ್ಯಾಯ ಕೊಡಿಸ್ಲಿ.
ಈ ಹಿಂದೆ ಅದು ಈ ಸ್ವತ್ತು ಕೊಟ್ಟಿದ್ದಾರೆ ಅಲ್ಲಿ ಆ ಜಾಗದಲ್ಲಿ.
ನಮಗೆ ಈ ಈ ಸ್ವತ್ತು ಕೊಡೋಕೆ ಬರ್ತಾ ಇದೆ, ಕೊಡ್ತಾ ಇದೆ ನೋಡಿದೆ, ಕೊಡ್ತಾ ಇದ್ದಾರೆ.
ಅವ್ರದ್ದು ಆರೋಪ ಇದೆ, ಅದಕ್ಕೆ ಏನು ಹೇಳ್ತೀರಾ ಅಂತ?
ಆರೋಪ ಅದು ಸುಳ್ಳು. ಅದು ಪರಿಶೀಲನೆ ಮಾಡಲಿ. ಅವ್ರು ತಪ್ಪಿತಸ್ಥರು ಅಂತಂದರೆ ಅವ್ರ ಮೇಲೆ ಶಿಕ್ಷೆ ಮಾಡಲಿ.
Suddi eighteen ಸದಾ ನಿಮ್ಮೊಂದಿಗೆ.